ಮರ್ತ್ಕೊಬಿಟ್ಟೆ. ಅಕ್ಕ ನಿನ್ಗೆಲ್ಲ ಗೊತ್ತಾ? ಅಣ್ಣ ನಿಮ್ಗೆಲ್ಲ ಗೊತ್ತಾ ನಾನು ಎಂತ ಎಡವಟ್ ಕೆಲಸ ಮಾಡ್ಕೊಬಿಟ್ಟೆ? ಆ ಚೈತ್ರಕ್ಕ ಒಂದ್ ಫೋನ್ ನಂಬರ್ ಇದ್ರೆ ಮಾಡಕ್ ಅವಳಿಗೊಂದ ಬರ್ಲಿ. ಅಯ್ಯೋ ಯಾವ ಹಣ್ಣು ಗೋಡಂಬಿ ದ್ರಾಕ್ಷಿ ತಿಂತ ಇದಾರ. ಅಣ್ಣ ಕಂಡದ್ಲೆ ಕಂಡ್ಲೆ
ಸಮಾಧಾನ.
ಅಣ್ಣ ಕಂಡ್ರೆ
ಏನೋ ಕಾಶಿ, ಆ ಆಗ್ಲೇ ಎಲ್ಲ ತಯಾರಾಗಿ ಬಂದ್ಬಿಟ್ಟಿದ್ಯಾ? ಆ ನೀನ್ ಏನೋ ಅನ್ಕೊಂಡೆ ಕಲ ನಾನು.
ಅಲ್ಲ ನಾನು ಕಣ್ಣು
ಆ
ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಬೆಳಗಾನ ತೊಳೆದ್ಬಿಟ್ಟು ನಮ್ ಗೆಂಡೆ ಕಂಡ್ರ ನಮ್ ಗೆಂಡೆ ಕಂಡ್ರ ಅಂತವ್ನೆ. ನೀನು ಮಿಣ ಮಿಣಗೆ ಬಾಯ ಆಡ್ಕೊಂಡು ಈಗ ಬಂದ.
ನೋಡು, ಕೊಡಿಲಿ ಫೋಟೋ ಕೊಡಿಲಿ.
ನಿಮ್ದೇ ರೋಟ್ರಿ ಹೊಡೆದಿರೋ ಒಂದು ಐದು ಗಂಟೆ ರೋಟ್ರಿ ಹೊಡ್ಕೊಂಡು ನಾನು ಅಕ್ಕಿ ಪಕ್ಕಿ ಕಣ್ಬಿಟ್ಕೊಂಡು ನಿಂತ್ಕೋದೆ ಆಯ್ತು.
ನೀನ್ ಏನು ಮಾತಾಡ್ತಿದ್ಯಾ ಅಂತ ಗೊತ್ತಾ ನಿನಗೆ?
ಇವಾಗ ಗೊತ್ತಾಯ್ತಾ ಇದೆ.
ಆ ಸರಿ, ಫೋಟೋ ಕೊಡಿಲಿ.
ಒಂದ್ ಕೊಡ್ಲಾ ಇಲ್ಲ ಎರಡು ಕೊಡ್ಲಾ, ಅಷ್ಟು ಮೀರ್ ಮೂರ್ನೂ ಕೊಟ್ಬಿಡ್ಲಾ?
ಆ ಕೊಟ್ರೆ ನೀನ್ ಮೂರು ಕೊಟ್ಬಿಡ್ಲಾ? ಆ ನನಗ್ ಬೇಕಾಗಿರೋರು ಮೂರ್ ಜನ ಅವ್ರೆ, ಮೂರ್ ಜನನು ನಿಂದ ಒಂದೊಂದ ಒಂದೊಂದ ನೋಡ್ತಾ ಕುಂತಿರ್ಲಿ. ಕೊಡು ಮತ್ತೆ.
ಅಲ್ಲ ಅಲ್ಲಲ್ಲ ನನ್ಗೆ ಇವಾಗ ಅರ್ಥ ಆಯ್ತು.
ಏನಂತ?
ಯಾರೋ ಮೂರು ಹುಚ್ಚ ನಾಯಿಗಳು ನಿನ್ನ ಬೆನ್ನಿಂದೆ ಬಿದ್ದಾವೆ ಅಂತ.
ಅದಕ್ಕೆ ಹೇಳಿದ್ದು, ಅದ್ರಲ್ಲಿ ಮೊದಲನೇ ನಂಬರ್ ಒನ್ನೇ ಕಾಶಿ.
ಅಯ್ಯಪ್ಪ ಲೇ ಇಡೋದಿಡ್ತಾ ಬಗಣಿ ಗುಂಟು ಸರಿಯಾಗೇ ಇಟ್ಟೆ.
ಮತ್ತೆ
ನಂಬರ್ ಒನ್ ಕಾಸಿನ.
ಹ್ಞೂ ಮತ್ತೆ
ನಾನ್ ತಾಯಣಗುವೆ, ನಾನು ಹಿಂಗಂತೀಯ ಅಂತ ಅನ್ಕೊಂಡಿರ್ಲಿಲ್ಲ.
ಲೋ ಫೋಟೋಗ್ರಾಫರ್, ನಿನ್ನ ಮನ್ಸೊಳಗೆ ಏನೇನಿದೆ ಅಂತ ಕುಲ್ಲಂ ಕುಲ್ಲಂ ಈಗ್ಲೇ ಹೇಳು.
ನಾನಿನ ಕುಲ್ಲಂ ಕುಲ್ಲಂ ಹೇಳ್ಬಿಡ್ತೀನಿ ಕಣವ. ಕುಲ್ಲಂ ಕುಲ್ಲ ಹೇಳದ್ಮೇಲೆ ನಿನ್ ಕಾಲ್ನಾಗಿರೋದು ನಿನ್ ಕೈಗೆ ಬರಬಾರ್ದು ಅಷ್ಟೇ ನೋಡು.
ನೋಡು, ನಾನು ಆ ಥರದವಳಲ್ಲ. ಏನ್ ಹೇಳ್ಬೇಕು ಅಂತಿದ್ಯೋ ಬೇಗ ಬೇಗ ಹೇಳು ಮತ್ತೆ.
ಮತ್ತೆ ಇನ್ನೇನಾಯ್ತೆ? ಅದೇ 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 ಮೇನ್ ವಿಚಾರ ಅಂದೆ.
ಯಾವುದು ಅದೇ ಅಂದ್ರೆ? ಅದೇ ಯಾವುದು ಅಂದೆ?
ಮತ್ತೆ
ಅದೇ
ಮತ್ತೆ
ಏನ್ಲ ಅದು?
ನನ್ ಮದ್ವೆ ವಿಚಾರ ಹೇಳುವ ಅಂತ ನನಗೆ ನಾಚಿಕೆ ಐತದಷ್ಟೇ.
ಮದ್ವೆ ವಿಚಾರ ಹೇಳಕ್ಕೆ ಈ ಪಾರ್ಟಿ ನುಲಿತಾ ಇದೆಯಲ್ಲ. ಆ ಇನ್ನ ಮದುವೆ ಆದ್ಮೇಲೆ ನೀನ್ ಏನಾದ್ರು ಫಸ್ಟ್ ನೈಟ್ ಬಿಟ್ಬಿಟ್ರೆ ಇನ್ನೇನ್ ಅದೆಲ್ಲಿ ನುಲ್ತೀಯೋ ಕಾಣೆ ನೀನು. ಆ ನೋಡು ಕಾಶಿ, ಒಂಚೂರು ಅಮಿಕಾ ನಿಂತ್ಕೊಳ್ಳ ಏಳಗಂಟ.
ಕತ್ಲೆ ಏನು ಕಾಣಲ್ಲ ಬಿಡು, ಲೈಟ್ ಆಫ್ ಮಾಡ್ಬಿಡುವ.
ಆ ನೋಡು, ನಿನ್ನಂತ ಕಲಾಕಾರನ ಕೈ ಹಿಡಿಯೋದಕ್ಕೆ ನಾನ್ ಪುಣ್ಯ ಮಾಡಿರ್ಬೇಕು ಕಣೋ.
ಏನ್ ಮುಕ್ನೆ ಏನ್ ಬಿಡ್ನೆ? ನಿಜವಲ್ವ?
ಹ್ಞೂ ಮತ್ತೆ.
ಇದೇನ್ ಡೂಪ್ಲಿಕೇಟು ಇಲ್ಲ ಒರಿಜಿನಲ್ಲು? ನಾಲ್ಕಂತ ಜನ ಅವ್ರ, ಅವ್ರ ಮೇಲೆ ಆಣೆ ಮಾಡಿ ಹೇಳ್ಬಿಡು ಒರಿಜಿನಲ್ಲು ಅಂತ.
ತಾತಾಳಪ್ಪ, ಏ ಮದ್ವೆ ವಿಚಾರದಲ್ಲಿ ಏನಾದ್ರೂ ಡೂಪ್ಲಿಕೇಟ್ ಒರಿಜಿನಲ್ ಅಂತ ಇದೆಯಾ?
ಯಾಕಿಲ್ಲ ಚಿನ್ನ, ನನ್ನ ಜೀವನದಲ್ಲಿ ಸಾಕಷ್ಟು ಅನುಭವ ಐತೆ.
ಮತ್ತೆ ಬಂದಾಗ್ಲೇ ಹೇಳ್ದೆ ನನ್ಗಿನ್ನೂ ಅನುಭವನೇ ಆಗಿಲ್ಲ ಅಂತ.
ಈ ಚೈತ್ರ ಮೇಲೆ ಆಣೆಗುವ ಹೋದ್ ನಾಟಕದಲ್ಲಿ ಚೈತ್ರನೂ ಬಂದಿದ್ಲು, ನಿನ್ನೆ ಮದುವೆ ಆಯ್ತೀನಿ ಅಂದ್ಬಿಟ್ಟು ಉಂಗ್ರ ತೆಗ್ಸ್ಕೊಂಡು.
ಏ ಹಾ
ಅವಳು ಯಾರೋ ಮ್ಯಾಗ್ಲು ಮನೆ ಬಾಗೇನೋ ಬಂದಿದ್ಲು, ನಿನ್ನೆ ಆಯ್ತೀನಿ ಅಂದ್ಬಿಟ್ಟು ಸೀರೆ ತೆಗ್ಸ್ಕೊಂಡ್ಲು. ಇನ್ನೊಬ್ಳು ಬಂದಿದ್ಲು, ನೈಟಿನೂ ತೆಗ್ಸ್ಕೊಂಡು.
ಯಾರು? ಹೆಸ್ರಿಲ್ವೇ?
ಮರ್ತೋಯ್ತು ಬಿಡು.
ಯಾರು ಹೆಸರು ಹೇಳ್ಬೇಕು ಯಾರು ಅಂತ? ಹೆಸರು ಹೇಳಿ ಯಾರು ಅಂತ.
ಇವ್ರು ಮೂರ್ ಜನ ಏನ್ ಮಾಡಿದ್ರು ಗೊತ್ತಾ?
ಏನ್ ಮಾಡಿದ್ರು?
ನನ್ ತಾವು ತೆಗಿಸ್ಕೊಂಡು ನನ್ ಕಣ್ ಮುಂದೆ ಗಣನೀಯ ರಿಜಿಸ್ಟರ್ ಮ್ಯಾರೇಜ್ಗೆ ಹೋಗಿ ಇನ್ನೊಬ್ಬನ ಕೈಯಲ್ಲಿ ತಾಲಿಯ ಕಟ್ಟಿಸ್ಕೊಂಡು ಊರು ಅವ್ರ ಹುಟ್ಟ ಮಕ್ಳ ನಾನು ಸ್ಟೂಡಿಯೋಗೆ ಕರ್ಕೊಂಬಂದು ಫೋಟೋ ತೆಗಿ ಫೋಟೋ ತೆಗಿ ಅಂದಾಗ ನನಗೆ ಹೆಂಗೆ ಮೆಣಸಿನ್ಕಾಯಿ ಇಟ್ಟಂಗೆ ಆಗಿರ್ಬೇಕು.
ಆ ಆ ಆಗಿರ್ತದೆ ಬಿಡು, ಆಗಿರ್ತದೆ ಬಿಡು. ನೋಡು, ಆ ರೀತಿ ಮಾಡೋರ್ಗೆ ಸರಿಯಾಗಿ ಬುದ್ಧಿ ಕಲಿಸ್ಬೇಕು ಮತ್ತೆ.
ಅಯ್ಯೋ, ನಮ್ಗೆ ಬುದ್ಧಿ ಇಲ್ಲ, ಅವ್ರಿಗೇನ್ ಬುದ್ಧಿ ಕಲ್ಸುವ ಹೇಳು ಮೊದ್ಲಿಗೆ.
ಹೇಳ ಮುಂದಕ್ಕೆ.
ಅವ್ರೇನಾರ ಬಂದು ಒಂದು ಸ್ಮೈಲ ಕೊಟ್ಬಿಟ್ಟು ಫೋಟೋ ತೆಗಿಯಂಬಿಟ್ಟು ಹಿಂಗೆ ನೆಲ್ದಾಡ್ಬಿಟ್ರೆ ನಮ್ಗೆಲ್ಲ ಅಲ್ಲೇ ಬಿದೋಗಿರ್ತದೆ.
ಬಂದು ಹ್ಮ್ ಏನು ಏನ್
ಅದೇ ಕೈಯಲ್ಲಿರೋ ಕ್ಯಾಮ್ರಾ ಕಣೋ ಬಿದೋಗಿರ್ತದೆ.
ಹೌದಾ? ಹಂಗ್ ಬೀಳಿಸ್ಕೊಬಿಡ್ಬೇಡ, ಅದನ್ನ ಬಿಗಿಯಾಗಿ ಹಿಡ್ಕೊಂಡು ಅದನ್ನೇ ಹೊಡಿಬೇಕು ಕಲ.
ಅಲ್ಲ ಅಲ್ಲ ಕಣೆ, ನಾನು ಬಿಗಿಯಾಗಿ ಹಿಡ್ಕೊಂಡೇ ಇರ್ತೀನಿ. ಅವ್ರು ಕೊಡು ಸ್ಮೈಲ್ ಇದೆಯಲ್ಲ, ಅವ್ರು ಕೊಡ್ತಾ ಇದ್ರೆ ನಂದು ಬಿದೋಯ್ತಾ ಇರ್ತದೆ ಬಿದೋಯ್ತಾ ಇರ್ತದೆ.
ಏನು
ಅದೇ ಕ್ಯಾಮ್ರಾ.
ಅದೇ ನಿಂದು ಬಿದ್ದು ಬಿದ್ದುನೇ ಹಿಂಗ್ ಸ್ವರ್ಗ ಹೋಗ್ಬಿಟ್ಟಿದ್ಯಾ ನೀನು? ಆ
ಸರಿ ಹೇಳು ಈಗ ಮುಂದೆ, ಹಿಂದುದೆಲ್ಲ ಬೇಡ, ಮುಂದುದೇನಾರು ಹೇಳು.
ಆ ಮುಂದ್ಲುದಾ?
ಹಾ
ನೋಡು, ನೀನೇನು ತಲೆ ಕೆಡ್ಸ್ಕೋಬೇಡ, ನಾನು ನಿನ್ನ ಸಾಕ್ತೀನಿ.
ಹಾ ನಿಜವಾಗ್ಲು ನಮ್ ಚೈತ್ರಕ್ಕನ ಮೇಲೆ ಅಣ್ಣವ
ಹ್ಞೂ ನಿಜವಾಗ್ಲು. ಹೋಗಿ ಬಂದ್ ಹೋಗಿ ಬಂದ್ ನಮ್ಮ ಅಕ್ಕನ ಮೇಲೆ ಯಾಕ್ಲ ಆಣೆ ಇಕ್ಕಿಯಾ?
ಅವಳ ಭಾಗ್ಯಕ್ಕೆ ಬೇಡ, ವಯಸ್ಸಾಗದೆ ಬಿಟ್ಬಿಡೋಳ.
ಭಾಗ್ಯಕ್ಕನ ಮೇಲೆ ಆಣೆ ಇಕ್ಲಾ ನೀನು? ಅಯ್ಯೋ
ಇನ್ನು ಹೆಂಗಾಗೆ ಬಂದು ಟಗ್ದಿದ್ದಂಗ ನಮ್ ಚೈತ್ರಕ್ಕ ಇಕ್ಕು ಮತ್ತೆ ನೋಡುವ.
ಬತ್ತಾಳಿರೋ ನಮ್ ಭಾಗ್ಯಕ್ಕ ನಿನಗೆ ಗ್ರಾಚಾರ ಬಿಡ್ತಾಳೆ ನಿನಗೆ. ವಿಡಿಯೋ ಆಯ್ತಾ ಅದೇ ಬತ್ತಾಳ್ ನೋಡು ನಿನಗೆ.
ಈಗ ಗ್ಯಾರಂಟಿಯಾ
ಏನ್ ಗ್ಯಾರಂಟಿ?
ಆಗೋದು ಮದ್ವೆನಾ?
ಹ್ಞೂ
ಒಂದ್ ಹಂಗಾದ್ರೆ ನೀನ್ ಮೊದ್ಲು ನೀನ್ ಹಾಲಿನ ಕೆಲ್ಸ ಬಿಟ್ಬಿಡ್ಬೇಕು
ನೀನ್ ಈಗ್ಲೇ ಹ್ಞೂ ಅಂತ ಹೇಳು. ನೀನ್ ಹೇಳ್ದಂಗ ಆ ಕೆಲ್ಸನ ಬಿಟ್ಟು ನಾನ್ ನಿನ್ ಜೊತೆಲೇ ಇರ್ತೀನಿ.
ಚಿನ್ನ.
ಹ್ಮ್
ನೀನ್ ಬಿಟ್ರೆ ನನಗೆ ಇನ್ಯಾರಿದ್ದಾರೋ?
ನಮ್ಮ ಅಕ್ಕ ಇದ್ದಾಳೆ ಅಂದೆ ಮತ್ತೆ.
ನಿಮ್ಮ ಅಕ್ಕ ಹೋದ್ ನಾಟಕದಲ್ಲೇ ಮುಗ್ದೋದ್ಲು, ಈ ನಾಟಕದಲ್ಲೇ ನೀನು ಫಿಕ್ಸ್ ಆಯ್ತು. I love you ಚಿನ್ನ.
I love you too Kashi.
ಅಯ್ಯೋ, I love you ಬಂಗಾರ.
ಅಯ್ಯೋ ಮುದ್ದು ಬಂಗಾರ.
ಈಗ ಏನಿಲ್ವಾ?
ಈಗೇನು ಇನ್ನೇನು ಅದೇನೆ ಸಾಂಗೆ ಕಲ ಅಷ್ಟೇ.
ಹಾ ಅಷ್ಟೆಯಾ? ಆಗ್ಬಿಡ್ದ ರೈತ ಕುಣಿನಾರೇ ಸಿಂಪಲ್ ಮಾಡ್ಕೊಂಡು.
ಹಾ.